ನಿಮ್ಮ ಸುತ್ತಮುತ್ತಲೂ ನೀವು ನೋಡಿದಾಗ ಯಾವುದಾದರೂ ಟಾಟಾ ಗ್ರೂಪಿನ ಉತ್ಪನ್ನವನ್ನು ಖಂಡಿತವಾಗಿಯೂ ಕೂಡ ನೋಡಿಯೇ ಇರ್ತೀರಾ. ರಸ್ತೆಗಳಲ್ಲಿ ಓಡಾಡುತ್ತಿರುವ ಕಾರುಗಳನ್ನು ನೋಡಿದರೆ ಟಾಟಾ ಮೋಟಾರ್ಸ್, ಆಕಾಶದಲ್ಲಿ ಹಾರುತ್ತಿರುವ ವಿಮಾನಗಳನ್ನು ನೋಡಿದರೆ ಏರ್ ಇಂಡಿಯಾ ಮತ್ತು ಮುಂಬೈಯಲ್ಲಿರುವ ಐಕಾನಿಕ್ ತಾಜ್ ಹೋಟೆಲ್ ಇಡೀ ಜಗತ್ತಿನಲ್ಲಿ ಪ್ರಸಿದ್ಧವಾಗಿದೆ. ಅದನ್ನು ಕೂಡ ಟಾಟಾ ಗ್ರೂಪ್ನವರೇ ನಿರ್ಮಿಸಿದ್ದಾರೆ. ವಿದ್ಯುತ್ನಿಂದ ಫ್ಯಾಷನ್ವರೆಗೆ, ಚಹಾದಿಂದ ಉಪ್ಪಿನವರೆಗೆ ಎಲ್ಲೆಡೆಯೂ ಕೂಡ ಟಾಟಾ ಗ್ರೂಪ್ ಆಫ್ ಕಂಪನಿ ತನ್ನ ಸಾಮ್ರಾಜ್ಯವನ್ನು ಸ್ಥಾಪಿಸಿದ್ದಾರೆ. ಇಡೀ ಭಾರತದಲ್ಲಿ ಸಣ್ಣ ದೊಡ್ಡ 100ಕ್ಕೂ ಹೆಚ್ಚು ಕಂಪನಿಗಳು ಟಾಟಾ ಗ್ರೂಪ್ ಅಡಿಯಲ್ಲಿ ಬರ್ತದೆ. ಇದನ್ನೆಲ್ಲವನ್ನು ನೋಡಿದಾಗ ನಿಮಗೆ ಅನಿಸಬಹುದು ಈ ಸಾಮ್ರಾಜ್ಯವನ್ನು ಕಟ್ಟಿದ್ದು Ratan Tata ಅವರು ಅಂತ. ಆದರೆ ಈ ಸಾಮ್ರಾಜ್ಯದ ಬೇರುಗಳನ್ನು ನೋಡ್ಬೇಕಂದ್ರೆ ಇಂದಿನಿಂದ 150 ವರ್ಷ ಹಿಂದೆ ಹೋಗಬೇಕು. ಈ ಒಂದು ವಿಡಿಯೋದಲ್ಲಿ ಹೇಗೆ ಒಬ್ಬ ಭಾರತದ ಸಾಮಾನ್ಯ ವ್ಯಕ್ತಿ 150 ವರ್ಷದ ಹಿಂದೆ ಒಂದು ಕನಸನ್ನು ಕಂಡು ಆ ಕನಸನ್ನು ನಿಜಗೊಳಿಸಿ ಟಾಟಾ ಗ್ರೂಪ್ ಆಫ್ ಕಂಪನಿಯನ್ನು ಗ್ಲೋಬಲ್ ಪವರ್ ಹೌಸ್ ಆಗಿ ನಿರ್ಮಿಸಿದರು ಮತ್ತು ಟಾಟಾ ಗ್ರೂಪಿನ ಸಂಪೂರ್ಣ ಯಶಸ್ಸಿನ ಯಶೋಗಾಥೆಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಯೋಣ. ಅದಕ್ಕೂ ಮೊದಲು ನೀವು ನಮ್ಮ ಯೂಟ್ಯೂಬ್ ಚಾನಲನ್ನು ಇದುವರೆಗೂ ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೆಳಗಿರುವ ಸಬ್ಸ್ಕ್ರೈಬ್ ಬಟನ್ ಅನ್ನು ಒತ್ತಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ಆ ಮೂಲಕ ನಾವು ಮಾಡುವಂತಹ ಎಲ್ಲ ವಿಡಿಯೋಸ್ಗಳು ನಿಮಗೆ ಮೊದಲು ತಲುಪುತ್ತೆ. ಇವತ್ತು ಟಾಟಾ ಗ್ರೂಪಿನ ಉತ್ಪನ್ನಗಳು 150ಕ್ಕೂ ಹೆಚ್ಚು ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ ಮತ್ತು 100ಕ್ಕೂ ಹೆಚ್ಚು ದೇಶಗಳಲ್ಲಿ ಟಾಟಾ ಗ್ರೂಪ್ ತನ್ನ ಆಪರೇಷನ್ಗಳನ್ನು ನಿರ್ವಹಿಸ್ತಾ ಇದೆ. 2024ರ ಅಂದಾಜು ಪ್ರಕಾರ ಟಾಟಾ ಗ್ರೂಪಿನ ಕ್ಯಾಪಿಟಲ್ $403 ಬಿಲಿಯನ್. ಅದು ಭಾರತೀಯ ಕರೆನ್ಸಿಯಲ್ಲಿ 33,500 ಬಿಲಿಯನ್. ಅದು ಯಾವುದಕ್ಕೆ ಸಮ ಅಂದ್ರೆ ಪಾಕಿಸ್ತಾನ ತಮ್ಮ ದೇಶದ ಸಾಲವನ್ನು 2 ಸಲ ತೀರಿಸಬಹುದು. ಕಾರುಗಳಾಗ್ಲಿ, ಆಭರಣವಾಗ್ಲಿ, ಉಪ್ಪಾಗಲಿ, ಚಹಾವಾಗಲಿ, ಏರ್ಲೈನ್ ಇಂಡಸ್ಟ್ರಿಯಿಂದ ರಿಯಲ್ ಎಸ್ಟೇಟ್ ಸರ್ವಿಸ್ನವರೆಗೆ ಟಾಟಾ ಗ್ರೂಪ್ 24 ಹೆಚ್ಚು ಉತ್ಪನ್ನಗಳು ಅಥವಾ ಸೇವೆಗಳನ್ನು ತನ್ನ ಪಾದಗಳಲ್ಲಿ ನೆಟ್ಟಿದೆ. ಈ ಯಶಸ್ಸಿನ ಪ್ರಯಾಣವನ್ನು Ratan Tata ಅವರ ತಾತ ಅಲ್ಲ, ಅವರ ಮುತ್ತಜ್ಜ ಜಮ್ಶೆಡ್ಜಿ ಟಾಟಾ ಅವರು 156 ವರ್ಷಗಳ ಹಿಂದೆ ಕೇವಲ 10,000 ರೂಪಾಯಿಗಳಿಂದ ಆರಂಭಿಸಿದರು. 1889ರಂದು ಜಮ್ಶೆಡ್ಜಿ ಟಾಟಾ ಅವರು ನಾಗ್ಪುರ ಜಿಲ್ಲೆಯಲ್ಲಿ ಹುಟ್ಟುತ್ತಾರೆ. ತಮ್ಮ ವಿದ್ಯಾಭ್ಯಾಸದ ನಂತರ ಜಮ್ಶೆಡ್ಜಿ ಟಾಟಾ ಅವರು ತಮ್ಮ ತಂದೆಯೊಂದಿಗೆ ಕಾಟನ್ ವ್ಯಾಪಾರವನ್ನು ಮಾಡ್ತಾ ಇದ್ರು ಮತ್ತು 1868ರಲ್ಲಿ ಅವರು ತಮ್ಮದೇ ಆದ ಕಾಟನ್ ವ್ಯಾಪಾರ ಸಂಸ್ಥೆಯನ್ನು ಹುಟ್ಟು ಹಾಕ್ತಾರೆ. ಆರಂಭದಲ್ಲಿ ಅವರು ಮಾರುತ್ತಿದ್ದ ಕಾಟನ್ ಬಹುತೇಕ ಹೊರ ದೇಶದಿಂದ ಎಕ್ಸ್ಪೋರ್ಟ್ ಆಗ್ತಾ ಇತ್ತು. ಈ ರೀತಿಯಾಗಿ ಕಾಟನ್ ಅನ್ನು ಮಾರ್ತಾ ಇದ್ದಂತಹ ಜಮ್ಶೆಡ್ಜಿ ಅವರಿಗೆ ಒಂದು ಐಡಿಯಾ ಬಂತು, ಕಾಟನ್ ಮಾರಾಟದ ಜೊತೆಗೆ ಒಂದು ಬಟ್ಟೆಯ ಕಾರ್ಖಾನೆಯನ್ನು ಪ್ರಾರಂಭಿಸಬೇಕು ಎಂದು. ಆದರೆ ಕಾರ್ಖಾನೆ ಆರಂಭಿಸಲು ಬಹಳಷ್ಟು ಹೂಡಿಕೆ ಬೇಕಾಗಿತ್ತು ಮತ್ತು ಹೊಸ ವ್ಯವಹಾರಕ್ಕೆ ಅಷ್ಟು ಹಣ ಹೂಡುವುದು ಬಹಳ ಅಪಾಯಕಾರಿ ಎಂದು ಜಮ್ಶೆಡ್ಜಿ ಟಾಟಾ ಅವರು ಆರಂಭದಲ್ಲಿ ಚಿಂತನೆ ಮಾಡ್ತಾರೆ. ಆ ಸಮಯದಲ್ಲಿ ಚಿಂಚೋಕ್ಲಿಯಲ್ಲಿ ಒಂದು ಎಣ್ಣೆಯ ಮಿಲ್ಲು ಬಹಳ ನಷ್ಟದಿಂದ ನಡೀತಾ ಇತ್ತು. ಜಮ್ಶೆಡ್ಜಿ ಅವರಿಗೆ ಇದೊಂದು ದೊಡ್ಡ ಅವಕಾಶದಂತೆ ಕಂಡುಬಂತು. ಅವರು ತಕ್ಷಣವೇ ಆ ಎಣ್ಣೆಯ ಮಿಲ್ಲನ್ನು ಖರೀದಿಸಿದರು ಮತ್ತು ಅದನ್ನು ಒಂದು ಕಾಟನ್ ಮಿಲ್ಲಾಗಿ ಪರಿವರ್ತಿಸಿದರು. ಅದರ ಹೆಸರನ್ನು ಅಲೆಕ್ಸಾಂಡ್ರಾ ಮಿಲ್ ಎಂದು ಹೆಸರಿಟ್ಟರು. ಕೆಲವು ವರ್ಷಗಳ ನಂತರ ಆ ಅಲೆಕ್ಸಾಂಡರ್ ಮಿಲ್ಲನ್ನು ಹೆಚ್ಚಿನ ಲಾಭದಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಮಾರಾಟ ಮಾಡ್ತಾರೆ. ಅಲ್ಲಿ ಬಂದ ಹಣದಿಂದ ಅವರು ಇನ್ನೊಂದು ದೊಡ್ಡ ಮಿಲ್ಲನ್ನು ಮುಂಬೈಯಿಂದ 700 ಕಿಲೋಮೀಟರ್ ದೂರ ಇರುವ ನಾಗ್ಪುರದಲ್ಲಿ ನಿರ್ಮಿಸ್ತಾರೆ. ಆರಂಭದಲ್ಲಿ ನಾಗ್ಪುರದಲ್ಲಿ ಮಿಲ್ಲನ್ನು ನಿರ್ಮಿಸಿದಾಗ ಎಲ್ಲರೂ ಕೂಡ ಜಮ್ಶೆಡ್ಜಿ ಟಾಟಾ ಅವರನ್ನು ತಮಾಷೆ ಮಾಡ್ತಾ ಇದ್ರು. ಯಾಕೆಂದ್ರೆ ಅದು ಜನನಿಬಿಡ ಪ್ರದೇಶವಾಗಿರಲಿಲ್ಲ. ಆದರೆ ಜಮ್ಶೆಡ್ಜಿ ಟಾಟಾ ಅವರು ದೂರದೃಷ್ಟಿಯನ್ನು ಇಟ್ಕೊಂಡು ನಾಗ್ಪುರದಲ್ಲಿ ಮಿಲ್ಲನ್ನು ನಿರ್ಮಿಸಿದರು ಮತ್ತು ಆ ಮಿಲ್ಲಿಗೆ ಎಂಪ್ರೆಸ್ ಮಿಲ್ಲು ಅಂತ ಹೆಸರಿಡ್ತಾರೆ. ಈ ಒಂದು ಕಾರ್ಖಾನೆ ಜಮ್ಶೆಡ್ಜಿ ಟಾಟಾ ಅವರ ಜೀವನವನ್ನು ಮಾತ್ರ ಬದಲಾಯಿಸದೆ ಇಡೀ ಭಾರತೀಯ ಟೆಕ್ಸ್ಟೈಲ್ ಇಂಡಸ್ಟ್ರಿಯನ್ನು ಮತ್ತೊಂದು ಹಂತಕ್ಕೆ ಕೊಂಡೊಯ್ಯಿತು. ಜಮ್ಶೆಡ್ಜಿ ಟಾಟಾ ಅವರು ಆರಂಭದಿಂದಲೂ ಕೂಡ ನನಗೆ ಮಾತ್ರ ಲಾಭ ಬೇಕು ಅಂತ ಹೇಳಿ ಯೋಚನೆ ಮಾಡಿದವರಲ್ಲ, ಬದಲಾಗಿ ಅವರಿಗೆ ಸಮಾಜಕ್ಕೂ ಕೂಡ ಒಳ್ಳೆಯದನ್ನು ಮಾಡಬೇಕು ಎಂಬ ದೃಷ್ಟಿಕೋನವಿತ್ತು. ಆ ಸಮಯದಲ್ಲಿ ಟೆಕ್ಸ್ಟೈಲ್ ಮಿಲ್ಲುಗಳಲ್ಲಿ ಕಾರ್ಮಿಕರ ಪರಿಸ್ಥಿತಿ ತುಂಬಾ ಕೆಟ್ಟಿತ್ತು. ಅಲ್ಲಿ ಕಾರ್ಮಿಕರು ತುಂಬಾ ರಜೆಯನ್ನು ಮಾಡ್ತಾ ಇದ್ರು. 20% ಕೆಲಸಗಾರರು ರಜೆಯನ್ನು ಮಾಡ್ತಾ ಇದ್ರು. ಇದನ್ನು ನೋಡಿದಂತಹ ಜಮ್ಶೆಡ್ಜಿ ಟಾಟಾ ಅವರಿಗೆ ಆರಂಭದಲ್ಲಿ ತುಂಬಾ ಚಿಂತೆಯಾಗ್ತದೆ. ಆ ಸಂದರ್ಭದಲ್ಲಿ ಅವರು ಒಂದು ಆಲೋಚನೆಯನ್ನು ಮಾಡಿ ಮತ್ತು ಇದಕ್ಕೆ ಪರಿಹಾರವನ್ನು ಕೊಡಲು ಒಂದು ಹೊಸ ಉಪಾಯವನ್ನು ಕಂಡುಹುಡುಕಿದ್ರು. ಆ ಒಂದು ಉಪಾಯ ಇವತ್ತಿನಿಂದ 150 ವರ್ಷದ ಹಿಂದೆ ಯಾರೊಬ್ಬರು ಕೂಡ ಆಲೋಚನೆ ಮಾಡಲು ಸಾಧ್ಯವಿಲ್ಲದಂತಹ ಒಂದು ಪದ್ಧತಿಯನ್ನು ಅವರು ಜಾರಿಗೆ ತರ್ತಾರೆ. ಕೆಲಸಗಾರರು ರಜೆ ಮಾಡಿದಾಗ ಅವರಿಗೆ ಬೈಯುವ ಬದಲು ದಿನಾಲು ಕೆಲಸಕ್ಕೆ ಬರುವವರಿಗೆ ಬೋನಸ್ ರೂಪದಲ್ಲಿ ಹಣವನ್ನು ಕೊಡಲು ಆರಂಭಿಸಿದರು. ಜಮ್ಶೆಡ್ಜಿ ಟಾಟಾ ಅವರು ತಮ್ಮ ಕಾರ್ಖಾನೆಯಲ್ಲಿ ಕೆಲಸ ಮಾಡುವಂತಹ ಕಾರ್ಮಿಕರಿಗೆ ಉತ್ತಮ ಪರಿಸ್ಥಿತಿಯನ್ನು ಒದಗಿಸಿದರು. ಅವರು ಕಾರ್ಮಿಕರಿಗೆ ರಜೆ, ಪಿಂಚಣಿ ಮತ್ತು ಆರೋಗ್ಯದ ಸೌಲಭ್ಯವನ್ನು ಕೊಟ್ಟರು ಮತ್ತು ಕೆಲಸದ ನಿವೃತ್ತಿಯ ನಂತರ ಪೆನ್ಷನ್ ವ್ಯವಸ್ಥೆಯನ್ನು ಕೂಡ ಆ ಸಂದರ್ಭದಲ್ಲಿಯೇ ಜಾರಿಗೆ ತಂದರು. ಮತ್ತು ಕಾರ್ಮಿಕರಿಗೆ ಮನರಂಜನೆಗಾಗಿ ಕ್ರೀಡಾ ದಿನವನ್ನು, ಫ್ಯಾಮಿಲಿ ಡೇ ಕೂಡ ಆಯೋಜನೆ ಮಾಡಿದರು. ಮತ್ತು ಉತ್ತಮವಾಗಿ ಕೆಲಸ ಮಾಡುವವರಿಗೆ ಎಲ್ಲರ ಮುಂದೆ ಅವಾರ್ಡ್ ಕೊಡುವಂತಹ ಒಂದು ವ್ಯವಸ್ಥೆಯನ್ನು ಜಮ್ಶೆಡ್ಜಿ ಟಾಟಾ ಅವರು ಮೊದಲ ಬಾರಿಗೆ ಜಾರಿಗೆ ತರ್ತಾರೆ. ಜಮ್ಶೆಡ್ಜಿ ಟಾಟಾ ಅವರು ಆ ಸಂದರ್ಭದಲ್ಲಿ ತಂದಂತಹ ಹಲವಾರು ಕಾರ್ಮಿಕ ಪರವಾದಂತಹ ನೀತಿಗಳು ತುಂಬಾ ಚರ್ಚೆಗೆ ಭಾಸವಾಯಿತು ಮತ್ತು ಆ ಕಾಲಕ್ಕೆ ಅದೊಂದು ಕ್ರಾಂತಿಕಾರಿ ವಿಚಾರವಾಗಿ ಮಾರ್ಪಟ್ಟಿತ್ತು. ಇದನ್ನು ನೋಡಿದಂತಹ ಇತರ ಕಾರ್ಖಾನೆ ಮಾಲೀಕರು ಕೂಡ ತಮ್ಮ ಕಾರ್ಮಿಕರ ಬಗ್ಗೆ ಕಾಳಜಿ ವಹಿಸಲು ಒತ್ತಡಕ್ಕೆ ಒಳಗಾದರು. ಜಮ್ಶೆಡ್ಜಿ ಟಾಟಾ ಅವರು ಯಾವಾಗಲೂ ಕೂಡ ಮುಂದಿನ ಪೀಳಿಗೆಯ ಕುರಿತು ಯೋಚಿಸುತ್ತಿದ್ದರು. ಅವರ ಈ ಒಂದು ಪಾಲಿಸಿಯಿಂದ ಎಲ್ಲ ಕಾರ್ಮಿಕರು ಉತ್ಸಾಹದಿಂದ ಕೆಲಸ ಮಾಡಲು ಪ್ರಾರಂಭಿಸಿದರು. ತಮ್ಮ ಕಂಪನಿಯಂತೆ ಭಾವಿಸಿ ಕಾರ್ಮಿಕರು ಕೆಲಸ ಮಾಡಲು ಪ್ರಾರಂಭಿಸಿದರು. ಜಮ್ಶೆಡ್ಜಿ ಟಾಟಾ ಅವರ ಒಂದು ಐಡಿಯಾ ಆಗಿತ್ತು, ಭಾರತವನ್ನು ಅಭಿವೃದ್ಧಿ ಮಾಡಬೇಕಂದ್ರೆ ಪ್ರತಿಯೊಂದು ವಸ್ತುವು ಕೂಡ ಭಾರತದಲ್ಲಿಯೇ ಉತ್ಪಾದನೆ ಆಗಬೇಕು ಅಂತ. ಈ ಒಂದು ವಿಷನ್ ಅನ್ನು ಇಟ್ಕೊಂಡು ಅವರು ಕೆಲಸವನ್ನು ಮಾಡಲು ಪ್ರಾರಂಭಿಸಿದರು. ಜಮ್ಶೆಡ್ಜಿ ಟಾಟಾ ಅವರು ಭಾರತದ ಬೇರೆ ಬೇರೆ ಸ್ಥಳಗಳಲ್ಲಿ ಕಂಪನೀಸ್ಗಳನ್ನು ಕಟ್ಟಲು ಪ್ರಾರಂಭ ಮಾಡಿದ್ರು. ಆ ಸಂದರ್ಭದಲ್ಲಿ ಸಿಲ್ಕ್ ಉತ್ತಮ ಗುಣಮಟ್ಟದ ಬಟ್ಟೆಗಳಲ್ಲಿ ಒಂದಾಗಿತ್ತು ಮತ್ತು ಆ ಸಿಲ್ಕ್ ಅನ್ನು ಫ್ರಾನ್ಸಿನಿಂದ ಇಂಪೋರ್ಟ್ ಅವತ್ತಿನ ಸಂದರ್ಭದಲ್ಲಿ ಮಾಡಲಾಗ್ತಾ ಇತ್ತು. ಫ್ರೆಂಚ್ ಸಿಲ್ಕ್ ವಾರ್ಮ್ ಅನ್ನು ಇಡೀ ಜಗತ್ತಿನಲ್ಲಿಯೇ ಉತ್ಪಾದನೆ ಮಾಡುವಂತಹ ಕೇಂದ್ರವಾಗಿತ್ತು. ಆ ಸಂದರ್ಭದಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಫ್ರಾನ್ಸಿಗೆ ಹೋಗ್ತಾರೆ. ಅಲ್ಲಿಂದ ಸಿಲ್ಕ್ ವಾಮ್ ಅನ್ನು ಭಾರತಕ್ಕೆ ತೆಗೆದುಕೊಂಡು ಬರ್ತಾರೆ. ಆದರೆ ಆ ಸಂದರ್ಭದಲ್ಲಿ ಒಂದು ಸಮಸ್ಯೆ ಎದುರಾಗ್ತದೆ. ಈ ಸಿಲ್ಕ್ ವಾರ್ಮ್ ಕೇವಲ ಯುರೋಪಿನ ಕಂಟ್ರಿಯಲ್ಲಿ ಮಾತ್ರ ಬೆಳೆಯುತ್ತಿತ್ತು. ಆ ಒಂದು ಕ್ಲೈಮ್ಯಾಟಿಗೆ ಮಾತ್ರ ಆ ಒಂದು ಸಿಲ್ಕ್ ವಾರ್ಮ್ ಬೆಳೆಯುತ್ತಿತ್ತು. ಭಾರತದಲ್ಲಿ ಇದನ್ನು ಉತ್ಪಾದನೆ ಮಾಡುವುದು ಬಹಳ ಕಷ್ಟವಾಗ್ತಾ ಇತ್ತು. ಆದ್ರೆ ಜಮ್ಶೆಡ್ಜಿ ಟಾಟಾ ಅವರು ಏನ್ ಮಾಡ್ತಾರೆ ಅಂದ್ರೆ, ನಮ್ಮ ಕರ್ನಾಟಕದ ಬೆಂಗಳೂರಿನಲ್ಲಿ ಒಂದು ಸಿಲ್ಕ್ ಕೈಗಾರಿಕಾ ಕೇಂದ್ರವನ್ನು ಕಟ್ತಾರೆ. ಆರಂಭದಲ್ಲಿ ಇದನ್ನು ಬೆಳೆಸುವುದು ಬಹಳ ಕಷ್ಟವಾಗ್ತಾ ಇತ್ತು. ಯಾಕೆಂದ್ರೆ ಫ್ರೆಂಚ್ ಸಿಲ್ಕ್ ವಾರ್ಮ್ನಲ್ಲಿ ಕಾಯಿಲೆಗಳು ಬರ್ತಾ ಇತ್ತು. ಇದನ್ನು ಸರಿಪಡಿಸಲು ಜಮ್ಶೆಡ್ಜಿ ಟಾಟಾ ಅವರು ಫ್ರೆಂಚ್ ಕ್ಲೈಮ್ಯಾಟ್ ಅನ್ನು ಇರುವಂತಹ ಒಂದು ಕೊಠಡಿಯನ್ನು ತಯಾರಿಸಿ ಅಲ್ಲಿ ಸಿಲ್ಕ್ ಫಾರ್ಮ್ ಅನ್ನು ಬೆಳೆಸ್ತಾರೆ. ಈ ಒಂದು ಕಾನ್ಸೆಪ್ಟಿನಿಂದ ಸಿಲ್ಕ್ ಫಾರ್ಮ್ ಉತ್ತಮವಾದ ಪರಿಣಾಮವನ್ನು ನೀಡಿತು. ಅಲ್ಲಿಂದಲೇ ಟಾಟಾ ಸಿಲ್ಕ್ ಅವರು ಭಾರತ ದೇಶಾದ್ಯಂತ ಸಿಲ್ಕ್ ಬಟ್ಟೆಯನ್ನು ಮ್ಯಾನುಫ್ಯಾಕ್ಚರ್ ಮಾಡಲು ಪ್ರಾರಂಭ ಮಾಡಿದರು. ಇವತ್ತು ಭಾರತ ಪ್ರಪಂಚದಲ್ಲಿಯೇ ಸಿಲ್ಕ್ ಪ್ರೊಡಕ್ಷನ್ ಅಲ್ಲಿ ಎರಡನೆಯ ಸ್ಥಾನದಲ್ಲಿದೆ. ಎಲ್ಲವೂ ಕೂಡ ಜಮ್ಶೆಡ್ಜಿ ಟಾಟಾ ಅವರ ಕಾರಣದಿಂದಲೇ ಆಗಿದೆ. ಆ ಸಂದರ್ಭದಲ್ಲಿ ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿ ಮತ್ತು ಫ್ರೆಂಚ್ ಈಸ್ಟ್ ಇಂಡಿಯಾ ಕಂಪನಿ ಆಡಳಿತವನ್ನು ಮಾಡ್ತಾ ಇತ್ತು. 1985ರಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಒಂದು ಆಲೋಚನೆಯನ್ನು ಮಾಡ್ತಾರೆ, ಕಾಟನ್ ಅನ್ನು ಬಿಟ್ಟು ತನ್ನ ಕೈಗಾರಿಕಾ ಸಾಮ್ರಾಜ್ಯವನ್ನು ಇನ್ನೂ ಕೂಡ ಬೆಳೆಸಬೇಕು ಅಂತ. ಮತ್ತು ಅವರ ಉದ್ದೇಶವಾಗಿತ್ತು ಭಾರತದಲ್ಲಿ ಏನೆಲ್ಲ ಉಪಯೋಗ ಆಗ್ತದೆ ಅದೆಲ್ಲವೂ ಕೂಡ ಭಾರತದಲ್ಲಿಯೇ ತಯಾರಾಗಬೇಕು ಅಂತ. ಅವರು 4 ಕ್ಷೇತ್ರದಲ್ಲಿ ತನ್ನ ಸಾಮ್ರಾಜ್ಯವನ್ನು ಬೆಳೆಸಲು ಒಂದು ಉದ್ದೇಶವನ್ನು ಮಾಡ್ತಾರೆ. ಮೊದಲು ಐರನ್ ಮತ್ತು ಸಿಲ್ಕ್ ಮ್ಯಾನುಫ್ಯಾಕ್ಚರಿಂಗ್, ಹೋಟೆಲ್, ಎಜುಕೇಶನ್ ಮತ್ತು ಹೈಡ್ರೋ ಎಲೆಕ್ಟ್ರಿಕ್ ಪ್ಲಾಂಟ್. ಇದರಲ್ಲಿ ಹೋಟೆಲ್ ಮಾತ್ರ ಅವರು ತಮ್ಮ ಜೀವನದಲ್ಲಿ ಬದುಕಿರುವಾಗ ಸಾಧ್ಯವಾಯಿತು. ಅದುವೇ ತಾಜ್ ಮಹಲ್ ಹೋಟೆಲ್. 1903ರಲ್ಲಿ ಸಂಪೂರ್ಣಗೊಂಡಂತಹ ಹೋಟೆಲ್. ಯಾವಾಗ ತಾಜ್ ಮಹಲ್ ಹೋಟೆಲ್ ಮೊದಲ ಬಾರಿಗೆ ಭಾರತದಲ್ಲಿ ಉದ್ಘಾಟನೆ ಆಯಿತು, ಆ ಸಂದರ್ಭದಲ್ಲಿ ಭಾರತದಲ್ಲಿ ಎಲೆಕ್ಟ್ರಿಕಲ್ ಕನೆಕ್ಷನ್ ಇರುವಂತಹ ಮೊದಲ ಹೋಟೆಲ್ ತಾಜ್ ಹೋಟೆಲ್ ಆಗಿತ್ತು. ಇದನ್ನು ಬಿಟ್ಟು ಆ ಹೋಟೆಲ್ನಲ್ಲಿ American fans, German elevator, Turkish baths ಕೂಡ ಆ ಹೋಟೆಲಲ್ಲಿ ಅಳವಡಿಸಲಾಗಿತ್ತು. ಮೊದಲು ತಾಜ್ ಹೋಟೆಲ್ನಲ್ಲಿ ಒಂದು ದಿನದ ಬಾಡಿಗೆ 13 ರೂಪಾಯಿ ಆಗಿತ್ತು. ಇದರಲ್ಲಿ ಅಟ್ಯಾಚ್ ಬಾತ್ರೂಮುಗಳು ಕೂಡ ಇರ್ತಾ ಇತ್ತು. ಯಾಕೆ ಜಮ್ಶೆಡ್ಜಿ ಟಾಟಾ ಅವರು ತಾಜ್ ಹೋಟೆಲ್ ಅನ್ನು ನಿರ್ಮಾಣ ಮಾಡಿದರು ಎಂಬುದರ ವಿಷಯಕ್ಕೆ ಹಲವಾರು ಕತೆಗಳು ಇದೆ. ಅದರಲ್ಲಿ ಒಂದು, ಜಮ್ಶೆಡ್ಜಿ ಟಾಟಾ ಅವರು ಒಂದು ದಿನ ಮುಂಬಯಿಯ ಪ್ರತಿಷ್ಠಿತ ಹೋಟೆಲ್ ಎಸ್ಪ್ಲಾಂಟ್ ಮ್ಯಾನ್ಷನ್ ಹೋಟೆಲ್ಗೆ ಹೋದಾಗ ಅಲ್ಲಿ ಒಂದು ಬೋರ್ಡ್ ಆಗಿತ್ತು, ನಾಯಿಗೂ ಭಾರತೀಯರಿಗೂ ಈ ಹೋಟೆಲಿಗೆ ಪ್ರವೇಶ ಇಲ್ಲ ಅಂತ. ಈ ಒಂದು ಅವಮಾನದಿಂದಲೇ ತಾಜ್ ಹೋಟೆಲ್ ನಿರ್ಮಾಣ ಮಾಡಿದ್ದಾರೆ ಎಂಬ ಕತೆಗಳು ಕೂಡ ಇದೆ. ಆದ್ರೆ ಈ ಕತೆಗಳನ್ನು ಚಾರ್ಲ್ಸ್ ಅಲೆನ್ ಎಂಬ ಲೇಖಕ ಇದನ್ನು ಸುಳ್ಳು ಅಂತ ಬರೆದಿದ್ದಾರೆ. ಮತ್ತು ಅವರು ಹೇಳಿದ್ರು, ಇಷ್ಟು ಸಣ್ಣ ವಿಷಯವನ್ನು ಜಮ್ಶೆಡ್ಜಿ ಟಾಟಾ ಅವರು ಮನಸ್ಸಿನಲ್ಲಿ ಇಟ್ಟುಕೊಳ್ಳುವ ವ್ಯಕ್ತಿಯಲ್ಲ, ಅವರು ತಮ್ಮ ಹುಟ್ಟೂರಿಗೆ ಏನೋ ಒಂದು ಕೊಡುಗೆ ಕೊಡಬೇಕು ಅಂತ ಹೇಳಿ ಈ ಹೋಟೆಲ್ ಅನ್ನು ನಿರ್ಮಾಣ ಮಾಡಿದ್ದಾರೆ ಅಂತ. ಮತ್ತು ಈ ಹೋಟೆಲ್ ಅನ್ನು ಹೇಗೆ ನಿರ್ಮಾಣ ಮಾಡಿದ್ದಾರೆ ಅಂದ್ರೆ, ಅದರ ಪ್ರತಿಯೊಂದು ಕೊಠಡಿ ಸಮುದ್ರದ ವ್ಯೂಸ್ಗಳನ್ನು ಒಳಗೊಂಡಿದೆ ಮತ್ತು ಅದರ ಒಳಗೆ ಕುತ್ಕೊಂಡ್ರೆ ನಾವು ಸಮುದ್ರದಲ್ಲಿ ತೇಲುತ್ತಿರುವ ಹಾಗೆ ಫೀಲ್ ಆಗ್ತದೆ. ಆ ಸಂದರ್ಭದಲ್ಲಿ British East India company Bharat ದೇಶಾದ್ಯಂತ railway ಮಾರ್ಗವನ್ನು ಮಾಡಲು ತಯಾರು ಮಾಡ್ತಾ ಇತ್ತು ಮತ್ತು ಅದಕ್ಕೆ ಬೇಕಾದ ಕಚ್ಚಾ ವಸ್ತುಗಳನ್ನು, ಕಂಬಿಗಳನ್ನು ಬ್ರಿಟನ್ನಿಂದ ಎಕ್ಸ್ಪೋರ್ಟ್ ಮಾಡುವ ಪ್ಲಾನ್ ಬ್ರಿಟಿಷ್ ಸರ್ಕಾರದಾಗಿತ್ತು. ಈ ಸಂದರ್ಭದಲ್ಲಿ ಜಮ್ಶೆಡ್ಜಿ ಅವರು ಒಂದು ಪ್ಲಾನ್ ಅನ್ನು ಮಾಡ್ತಾರೆ. ಬ್ರಿಟನ್ನಿಂದ ಆ ವಸ್ತುಗಳನ್ನು ತರುವುದಕ್ಕಿಂತ ಭಾರತದಲ್ಲಿಯೇ ಅದನ್ನು ಉತ್ಪಾದನೆ ಮಾಡಬೇಕು ಅಂತ ಹೇಳಿ ಇಡೀ ದೇಶಾದ್ಯಂತಹ ಐರನ್ ಅವಶೇಷಗಳು ಸಿಗುವಂತಹ ಪ್ರದೇಶಗಳನ್ನು ಹುಡುಕ್ತಾ ಹೋಗ್ತಾರೆ. ಬರೋಬ್ಬರಿ 17 ವರ್ಷದ ಹುಡುಕಾಟದಲ್ಲಿ 1899ರಲ್ಲಿ ಪಶ್ಚಿಮ ಬಂಗಾಳದಲ್ಲಿ ಐರನ್ ಅವಶೇಷಗಳು ಸಿಗ್ತದೆ ಮತ್ತು ಅಲ್ಲಿ ಒಂದು ಫ್ಯಾಕ್ಟರಿಯನ್ನು ಕೂಡ ಮಾಡ್ತಾರೆ. ಆದರೆ ಸ್ಟೀಲ್ ಆಗುವುದಕ್ಕಿಂತ ಮೊದಲೇ ಜಮ್ಶೆಡ್ಜಿ ಟಾಟಾ ಅವರು ತಮ್ಮ ಪ್ರಾಣವನ್ನು ಕಳೆದುಕೊಳ್ತಾರೆ. 1904ರಲ್ಲಿ ಜಮ್ಶೆಡ್ಜಿ ಟಾಟಾ ಅವರು ಸತ್ತು ಹೋಗ್ತಾರೆ. ಅದಾದ ನಂತರ ಅವರ ಸಾಮ್ರಾಜ್ಯವನ್ನು ಮುಂದುವರಿಸಲು ಅವರ ಮಗ Deerabji tata ಅವರ ಹೆಗಲ ಮೇಲೆ ಬೀಳುತ್ತೆ. ನಂತರ Deerabji tata ಅವರು 1907ರಲ್ಲಿ ಐರನ್ ಅಂಡ್ ಸ್ಟೀಲ್ ಕಂಪನಿಯನ್ನು ಪ್ರಾರಂಭಿಸ್ತಾರೆ. ಅದು ಇವತ್ತು ಟಾಟಾ ಸ್ಟೀಲ್ ಅಂತ ನಾವೆಲ್ಲ ಕರೀತಾ ಇರುವಂತಹ ಕಂಪನಿ. ಇದು ಏಷ್ಯಾದ ಅತಿ ದೊಡ್ಡ ಮೊದಲ ಸ್ಟೀಲ್ ಪ್ಲಾಂಟ್ ಆಗಿದೆ ಮತ್ತು ಮೊದಲನೆಯ ವಿಶ್ವ ಮಹಾಯುದ್ಧದ ಸಂದರ್ಭದಲ್ಲಿ ಈ ಪ್ಲಾಂಟ್ನಿಂದಲೇ ಬ್ರಿಟಿಷರು ತಮ್ಮ ಸ್ಟೀಲ್ ಬೇಡಿಕೆಯನ್ನು ಖರೀದಿ ಮಾಡ್ತಾರೆ. Deerabji tata ಅವರ ನೇತೃತ್ವದಲ್ಲಿ Tata groups ಉತ್ತಮವಾಗಿ ಬೆಳೆಯಲು ಪ್ರಾರಂಭವಾಯಿತು. 1910ರಲ್ಲಿ ಟಾಟಾ ಪವರ್ ಎಂಬ ಹೆಸರಿನಲ್ಲಿ ಭಾರತದ ಪ್ರಥಮ ಹೈಡ್ರೋ ಎಲೆಕ್ಟ್ರಿಕ್ ಕಂಪನಿಯನ್ನು ಪ್ರಾರಂಭ ಮಾಡಿದರು. ಅಲ್ಲಿಂದ ನ್ಯಾಚುರಲ್ ವಾಟರ್ ಫಾಲ್ಸ್ನಿಂದ ಆರ್ಟಿಫಿಷಿಯಲ್ ಕೆರೆಗಳಿಂದ ಕರೆಂಟುಗಳನ್ನು ತಯಾರು ಮಾಡಲು ಪ್ರಾರಂಭಿಸಿದರು ಮತ್ತು ದೊಡ್ಡ ದೊಡ್ಡ ಕೈಗಾರಿಕಾ ಕೇಂದ್ರಗಳಿಗೆ ಇಲ್ಲಿಂದಲೇ ವಿದ್ಯುತ್ತನ್ನು ಕೊಡಲು ಪ್ರಾರಂಭಿಸಿದರು. ಆ ಸಂದರ್ಭದಲ್ಲಿ ವಿಜ್ಞಾನ ಎಂಬುದು ಇಡೀ ಪ್ರಪಂಚಾದ್ಯಂತ ಹರಿದಾಡ್ತಾ ಇತ್ತು ಮತ್ತು ಆ ಸಂದರ್ಭದಲ್ಲಿ ಟಾಟಾ ಗ್ರೂಪ್ನವರು ಏನ್ ಮಾಡ್ತಾರೆ ಅಂದ್ರೆ ಭಾರತವನ್ನು ವಿಜ್ಞಾನದ ಜೊತೆಗೆ ಹೋಗುವಂತೆ ನೇತೃತ್ವ ವಹಿಸ್ತಾರೆ. ಆ ಕಾರಣದಿಂದಲೇ ಅವರು ಶಿಕ್ಷಣ ಕ್ಷೇತ್ರದಲ್ಲಿ Indian Institution of Science Bengaluru ಶಿಕ್ಷಣ ಕೇಂದ್ರವನ್ನು ಸ್ಥಾಪನೆ ಮಾಡ್ತಾರೆ. ಅಂದ್ರೆ ವಿಜ್ಞಾನ ಕ್ಷೇತ್ರದಲ್ಲಿ ಭಾರತದಲ್ಲಿರುವಂತಹ ಮಕ್ಕಳಿಗೆ ನಾಲೆಜ್ ಸಿಗಬೇಕು ಅಂತ. ಮತ್ತು ಈ ಒಂದು ವಿಜ್ಞಾನ ಕೇಂದ್ರದಿಂದಲೇ ಭಾರತದಲ್ಲಿ ಪ್ರಥಮ ಬಾರಿಗೆ ಕಂಪ್ಯೂಟರ್ ಹಾಗೂ ವಿಮಾನಗಳನ್ನು ತಯಾರು ಮಾಡಲು ಸಹಾಯ ಮಾಡಿತು. Tata groups ತಮ್ಮ ಕಂಪನಿ ಮಾತ್ರ ಬೆಳೆಸ್ತಾ ಇರಲಿಲ್ಲ, ಬದಲಾಗಿ ತಮ್ಮಲ್ಲಿ ದುಡಿತಾ ಇರುವಂತಹ ಕಾರ್ಮಿಕರಿಗೂ ಕೂಡ ಒಳ್ಳೆಯ ಸೌಲಭ್ಯವನ್ನು ಕೊಡ್ತಾ ಇದ್ರು. ಜಗತ್ತಿನಲ್ಲಿ ಯಾವುದೇ ಒಂದು ಕಂಪನಿಗಳು ಕೊಡದೇ ಇರುವಂತಹ ಸೌಲಭ್ಯಗಳನ್ನು ತಮ್ಮ ಕಾರ್ಮಿಕರಿಗೆ, ತಮ್ಮ ಕೆಲಸಗಾರರಿಗೆ Tata groups ಕೊಡ್ತಾ ಇತ್ತು. ಅದರಲ್ಲಿ ಪ್ರಮುಖವಾಗಿ ಕೇವಲ 8 ಗಂಟೆಯ ಕೆಲಸ. ಆ ಮೂಲಕ 8 ಗಂಟೆ ಮಾತ್ರ ಕೆಲಸ ಮಾಡಿ ಉಳಿದ ಸಮಯ ತಮ್ಮ ಮನೆಗೆ ಹೋಗಿ ತಮ್ಮ ಕುಟುಂಬದ ಜೊತೆ ಕಾಲ ಕಳಿಬೇಕು ಎಂಬುದು ಟಾಟಾ ಗ್ರೂಪಿನ ಉದ್ದೇಶವಾಗಿತ್ತು. ಪಾಲಿಸಿಯನ್ನು ಇವತ್ತು ಜಗತ್ತಿನಲ್ಲಿರುವ ಅತ್ಯಂತ ಎಲ್ಲ ಕಂಪನಿಗಳು ಕೂಡ ಪಾಲಿಸ್ತಾ ಇದೆ. ಆದರೆ ಟಾಟಾ ಗ್ರೂಪ್ ಇದನ್ನು 100 ವರ್ಷಗಳ ಹಿಂದೆನೆ ತಂದಿತ್ತು. ಹೀಗಿರುವಾಗಲೇ Deerabji tata ಅವರು 1932ರಲ್ಲಿ ಸತ್ತು ಹೋಗ್ತಾರೆ. ಅವರು ತಮ್ಮ 18 ವರ್ಷದ ಜೀವನದಲ್ಲಿ ಟಾಟಾ ಗ್ರೂಪ್ ಅನ್ನು ಒಳ್ಳೆಯ ರೀತಿಯಲ್ಲಿ ಬೆಳೆಸ್ತಾರೆ. ಐರಾನ್, ಎಲೆಕ್ಟ್ರಾನಿಕ್ ಸೈನ್ಸ್ ಕ್ಷೇತ್ರದಲ್ಲಿ ಒಂದು ಹೊಸ ಕ್ರಾಂತಿಯನ್ನು ಭಾರತದಲ್ಲಿ ತರ್ತಾರೆ. Deerabji tata ಅವರ ನಂತರ ಟಾಟಾ ಗ್ರೂಪಿನ ನೇತೃತ್ವ ಅವರದೇ ಕುಟುಂಬದ ಸದಸ್ಯ JRD Tata ಅವರ ಕೈಗೆ ಬರ್ತದೆ. JRD Tata ಅವರು ಏವಿಯೇಷನ್ ಕ್ಷೇತ್ರದಲ್ಲಿ ತುಂಬಾ ಜ್ಞಾನ ಇರುವಂತಹ ವ್ಯಕ್ತಿಯಾಗಿದ್ದರು. ಆದ್ದರಿಂದಲೇ ಅವರು ಅಧಿಕಾರ ಪಡೆದ ತಕ್ಷಣವೇ ಭಾರತಕ್ಕೆ ಏವಿಯೇಷನ್ ಕ್ಷೇತ್ರದಲ್ಲಿ ಒಂದು ದೊಡ್ಡ ಕೊಡುಗೆಯನ್ನು ಕೊಡ್ತಾರೆ. ಭಾರತಕ್ಕೆ ತನ್ನದೇ ಆದ ಟಾಟಾ ಏರ್ಲೈನ್ಸ್ ಎಂಬ ವಿಮಾನವನ್ನು ಇವರು ನಿರ್ಮಾಣ ಮಾಡ್ತಾರೆ ಮತ್ತು ಇದರ ಮೊದಲ ವಿಮಾನ ಹಾರಾಟವನ್ನು JRD Tata ಅವರೇ ಸ್ವತಃ ಚಲಾವಣೆ ಮಾಡ್ತಾರೆ ಮತ್ತು ಭಾರತದ ಮೊದಲ ಕಮರ್ಷಿಯಲ್ ಪೈಲಟ್ ಎಂಬ ಹೆಗ್ಗಳಿಕೆಗೂ ಕೂಡ ಪಾತ್ರರಾಗ್ತಾರೆ. ನಂತರ 1947ರ ನಂತರ ಭಾರತಕ್ಕೆ ಸ್ವಾತಂತ್ರ್ಯ ಸಿಗ್ತದೆ. ಭಾರತ ಸರ್ಕಾರ ಭಾರತದಲ್ಲಿ ಇದ್ದಂತಹ ಎಲ್ಲ ಕೈಗಾರಿಕಾ ಕ್ಷೇತ್ರವನ್ನು ತಮ್ಮ ಹಿಡಿತಕ್ಕೆ ತರ್ತಾರೆ. ಇದರಲ್ಲಿ ಟಾಟಾ ಏರ್ಲೈನ್ಸ್ ಕೂಡ ಒಂದಾಗಿತ್ತು. ನಂತರ ಭಾರತ ಸರ್ಕಾರ ಟಾಟಾ ಏರ್ಲೈನ್ಸ್ ಅನ್ನು ಏರ್ ಇಂಡಿಯಾ ಅಂತ ನಾಮಕರಣ ಮಾಡ್ತಾರೆ. JRD Tata ಅವರು ಏವಿಯೇಷನ್ ಜೊತೆಗೆ ಕೆಮಿಕಲ್ ಇಂಡಸ್ಟ್ರಿಯನ್ನು ಕೂಡ ಉತ್ತಮ ಕ್ಷೇತ್ರಕ್ಕೆ ಕೊಂಡೊಯ್ಯಲು ಆಲೋಚನೆ ಮಾಡ್ತಾರೆ. ಭಾರತದಲ್ಲಿರುವ ಕೆಮಿಕಲ್ ಇಂಡಸ್ಟ್ರಿಯಲ್ಲಿ ಇದನ್ನು ಪೂರ್ಣಗೊಳಿಸಲು ವಿದೇಶದಿಂದಲೇ ಕೆಮಿಕಲ್ ಅನ್ನು ಇಂಪೋರ್ಟ್ ಮಾಡಬೇಕು. ಗ್ಲಾಸ್, ಸಾಬೂನ್, ಸರ್ಫು ಇದನ್ನೆಲ್ಲವನ್ನು ಕೂಡ ಸಂಪೂರ್ಣವಾಗಿ ತಯಾರಿಸಲು ವಿದೇಶದಿಂದ ಕಚ್ಚಾ ವಸ್ತುಗಳನ್ನು ತರಬೇಕು. ಇಲ್ಲದಿದ್ದರೆ ಭಾರತದಲ್ಲಿಯೇ ಪೂರ್ಣವಾಗಿ ತಯಾರಿಸಲು ಸಾಧ್ಯವಿಲ್ಲ. ಈ ಕಾರಣದಿಂದಲೇ 1939ರಲ್ಲಿ ಟಾಟಾ ಕೆಮಿಕಲ್ ಎಂಬ ಹೆಸರಿನಲ್ಲಿ ಒಂದು ಹೊಸ ಕೈಗಾರಿಕಾ ಕೇಂದ್ರವನ್ನು ತಯಾರು ಮಾಡ್ತಾರೆ ಮತ್ತು ಇಲ್ಲಿ ಭಾರತಕ್ಕೆ ಬೇಕಾದಂತಹ ಎಲ್ಲ ಕೆಮಿಕಲ್ ಅನ್ನು ತಯಾರು ಮಾಡುವಂತಹ ಕೇಂದ್ರವನ್ನು ನಿರ್ಮಿಸ್ತಾರೆ. ಈ ಮೂಲಕ ಭಾರತ ಉತ್ತಮವಾಗಿ ಬೆಳೆಯಲು ಬಹುದೊಡ್ಡ ಕೊಡುಗೆ ಸಿಕ್ಕಿತು, ಟಾಟಾ ಅವರಿಂದ ಸಿಕ್ಕಿತು. ನಂತರ JRD Tata ಅವರು ಟ್ರಕ್ಸ್ ಮತ್ತು ಇಂಜಿನ್ಸ್ಗಳನ್ನು ತಯಾರು ಮಾಡುವಂತಹ ಫ್ಯಾಕ್ಟರಿಯನ್ನು ಪ್ರಾರಂಭಿಸ್ತಾರೆ. ಅದುವೇ ಇವತ್ತು ಟಾಟಾ ಮೋಟಾರ್ಸ್ ಅಂತ ಹೇಳಿ ನಾವೆಲ್ಲ ಕರಿತಾ ಇದ್ದೀವಿ. ಟಾಟಾ ಮೋಟಾರ್ಸ್ ಹಲವಾರು ವಿಧದ ಕಾರು, ಟ್ರಕ್ಸ್ ಮತ್ತು ಬೇರೆ ಬೇರೆ ವಿಧದ ವಾಹನಗಳನ್ನು ತಯಾರು ಮಾಡ್ತದೆ. ಟಾಟಾ ಮೋಟಾರ್ಸ್ ಇವತ್ತು ಕೂಡ ಭಾರತದ ಮೋಟಾರ್ ಇಂಡಸ್ಟ್ರಿಗೆ ಬಹುದೊಡ್ಡ ಕೊಡುಗೆಯಾಗಿದೆ. ಮತ್ತು ಆ ಸಂದರ್ಭದಲ್ಲಿ ಸೌತ್ ಆಫ್ರಿಕಾವು ಕೂಡ ಭಾರತದಿಂದ ವಾಹನವನ್ನು ಎಕ್ಸ್ಪೋರ್ಟ್ ಮಾಡ್ತಾ ಇದ್ರು. ಅದಾದ ನಂತರ 1960ರಲ್ಲಿ ದೇಶಾದ್ಯಂತ ಕಂಪ್ಯೂಟರ್ ಮತ್ತು ಟೆಕ್ನಾಲಜಿ ಬೆಳೆಯಲು ಪ್ರಾರಂಭವಾಯಿತು. ಆ ಸಂದರ್ಭದಲ್ಲಿ Tata groups ಕೂಡ ಹಿಂದೆ ಹೋಗಲಿಲ್ಲ. Tata groups ಭಾರತದಲ್ಲಿ ಮೊಟ್ಟ ಮೊದಲ ಸಾಫ್ಟ್ವೇರ್ ಹಾಗೂ IT TS ಅಂದ್ರೆ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸ್ ಅನ್ನು ಸ್ಥಾಪನೆ ಮಾಡ್ತಾರೆ. 1984ರಲ್ಲಿ JRD Tata ಅವರು ಆಲೋಚನೆಯನ್ನು ಮಾಡ್ತಾರೆ. ಭಾರತದಲ್ಲಿ ಎಲ್ಲ ಜನರು ಚಹಾವನ್ನು ಅತಿಯಾಗಿ ಕುಡಿತಾರೆ. ಈ ಕಾರಣದಿಂದಲೇ ಟಾಟಾ ಗ್ರೂಪ್ ಟಾಟಾ ಟೀ ಎಂಬ ಒಂದು ಕಂಪನಿಯನ್ನು ಪ್ರಾರಂಭ ಮಾಡ್ತಾರೆ ಮತ್ತು ಆ ಕಂಪನಿ ಇವತ್ತು ಕೂಡ ಚಹಾ ಪೌಡರ್ ತಯಾರಿಕೆಯಲ್ಲಿ ವಿಶ್ವದ ಅತಿ ದೊಡ್ಡ ಕಂಪನಿಯಾಗಿದೆ. ಇದರ ಜೊತೆಗೆ JRD Tata ಅವರಿಗೆ ವಯಸ್ಸಾಗ್ತಾ ಇತ್ತು. ಆ ಕಾರಣದಿಂದ ಅವರು ತಮ್ಮ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಿ ತಮ್ಮ ಕುಟುಂಬದ ಒಬ್ಬ ಸದಸ್ಯನಿಗೆ ಅಧಿಕಾರವನ್ನು ಕೊಡ್ತಾರೆ. ಆ ಸದಸ್ಯ ಬೇರೆ ಯಾರೂ ಅಲ್ಲ, ಬದಲಾಗಿ ಸರ್ Ratan Tata ಅವರಾಗಿದ್ದಾರೆ. ಆರಂಭದಲ್ಲಿ Ratan Tata ಅವರಿಗೆ ಸ್ಟೀಲ್ ಕ್ಷೇತ್ರವನ್ನು ನಿಭಾಯಿಸಲು ಅಧಿಕಾರವನ್ನು ಕೊಡ್ತಾರೆ ಮತ್ತು ಅವರು ಟಾಟಾ ಸ್ಟೀಲ್ ಅನ್ನು ನಷ್ಟದಿಂದ ಲಾಭದ ಕಡೆಗೆ ಮುನ್ನಡೆಸಿದರು. ಈ ಕಾರಣದಿಂದಲೇ JRD Tata ಅವರಿಗೆ Ratan Tata ಅವರ ಮೇಲೆ ತುಂಬಾ ಇಂಪ್ರೆಷನ್ ಆಗುತ್ತೆ.
ಈ ಕಾರಣದಿಂದ 1991ರಲ್ಲಿ Ratan Tata ಅವರನ್ನು ಟಾಟಾ ಗ್ರೂಪಿನ ಚೇರ್ಮನ್ ಆಗಿ ಮಾಡ್ತಾರೆ. ಯಾಕೆಂದರೆ Ratan Tata ಅವರು ಆಧುನಿಕ ಜನರೇಷನ್ನ ವ್ಯಕ್ತಿಯಾಗಿದ್ದರು. ಅವರು ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ರು. ಅವರು ಚೇರ್ಮನ್ ಆದಾಗ ಅವರೊಂದು ಆಲೋಚನೆಯನ್ನು ಮಾಡ್ತಾರೆ. Tata ಮೋಟಾರ್ಸ್ ಕಾರು, ಟ್ರಕ್ಸ್ಗಳನ್ನು ತಯಾರು ಮಾಡ್ತಾ ಇದೆ. ಆದರೆ ಇವತ್ತಿನವರೆಗೂ ಕೂಡ ವಾಹನದ ಎಲ್ಲ ವಸ್ತುಗಳನ್ನು ನಮ್ಮ ದೇಶದಲ್ಲಿಯೇ ತಯಾರು ಮಾಡಿ ನಿರ್ಮಿಸಿದಂತಹ ಕಾರು ನಾವು ಯಾವತ್ತೂ ಕೂಡ ನಿರ್ಮಾಣ ಮಾಡಲಿಲ್ಲ. ಅಂದರೆ ಅವರು ಮೊದಲು ಮಾಡುತ್ತಿದ್ದಂತಹ ವಾಹನಗಳಿಗೆ ಯಾವುದಾದ್ರೂ ಒಂದು ಪಾರ್ಟ್ಸ್ಗಳನ್ನು ಬೇರೆ ದೇಶದಿಂದ ಎಕ್ಸ್ಪೋರ್ಟ್ ಮಾಡಿ ನಿರ್ಮಾಣ ಮಾಡ್ತಾ ಇದ್ರು. ಈ ಕಾರಣದಿಂದಲೇ Ratan Tata ಅವರು ಒಂದು ಹೊಸ ಮ್ಯಾನುಫ್ಯಾಕ್ಚರಿಂಗ್ ಫ್ಯಾಕ್ಟರಿಯನ್ನು ಮಾಡ್ತಾರೆ ಮತ್ತು 1998ರಲ್ಲಿ ಭಾರತದಲ್ಲಿಯೇ ತಯಾರಿಸಿದ ಮೊದಲ ಕಾರ್ ಇಂಡಿಕಾವನ್ನು ಲಾಂಚ್ ಮಾಡ್ತಾರೆ. ಮೊದಲು TCS basic data entry ಮತ್ತು ಮ್ಯಾನೇಜ್ಮೆಂಟ್ ಕೆಲಸವನ್ನು ಮಾತ್ರ ಮಾಡ್ತಾ ಇತ್ತು. ಆದರೆ ನಂತರ ದಿನಗಳಲ್ಲಿ Ratan Tata ಅವರು ಅದನ್ನು ಸಾಫ್ಟ್ವೇರ್ ಕ್ಷೇತ್ರಕ್ಕೆ ಸ್ಥಳಾಂತರ ಮಾಡ್ತಾರೆ ಮತ್ತು ಅದನ್ನು ಪ್ರಪಂಚದ ಅತಿ ದೊಡ್ಡ ಸಾಫ್ಟ್ವೇರ್ ಕಂಪನಿಯನ್ನಾಗಿ ಪರಿವರ್ತನೆ ಮಾಡ್ತಾರೆ. Ratan Tata ಅವರ ನೇತೃತ್ವದಲ್ಲಿ Tata groups ಜಗತ್ತಿನ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳನ್ನು ಖರೀದಿ ಮಾಡಲು ಪ್ರಾರಂಭಿಸಿತ್ತು. ಟಾಟಾ ಗ್ರೂಪ್ ಆ ಸಂದರ್ಭದಲ್ಲಿದ್ದಂತಹ ಪ್ರಸಿದ್ಧ ಟೀ ಕಂಪನಿ ಟೇಟ್ಲಿ ಕಂಪನಿಯನ್ನು ಖರೀದಿ ಮಾಡಿತು. Tata ಸ್ಟೀಲ್ ಕೋರಸ್ ಗ್ರೂಪ್ ಅನ್ನು ಖರೀದಿ ಮಾಡಿತು ಮತ್ತು Tata ಮೋಟಾರ್ಸ್ ಜಾಗ್ವರ್ ಮತ್ತು ಲ್ಯಾಂಡ್ ರೋವರ್ ಕಂಪನಿಯನ್ನು ಖರೀದಿ ಮಾಡಿತು. 2003ರಲ್ಲಿ Ratan Tata ಅವರು ಒಂದು ದೃಶ್ಯವನ್ನು ನೋಡ್ತಾರೆ. ಅದರಲ್ಲಿ ಒಂದು ಫ್ಯಾಮಿಲಿ ಮಳೆಯಲ್ಲಿ ಬೈಕಿನಲ್ಲಿ ಹೋಗ್ತಾ ಇರುವಂತಹ, ಬಹಳ ಕಷ್ಟದಿಂದ ತಮ್ಮ ಮಕ್ಕಳನ್ನು ಮುಂದೆ ಹಿಂದೆ ಕುತ್ಕೊಳ್ಳಿಸಿ ಹೋಗುವಂತಹ ದೃಶ್ಯವನ್ನು ನೋಡ್ತಾರೆ. ಆ ಕಾರಣಕ್ಕಾಗಿ ಪ್ರತಿಯೊಂದು ಮಧ್ಯಮ ಕುಟುಂಬವೂ ಕೂಡ ಕಾರು ಖರೀದಿ ಮಾಡಲು ಆಗಬೇಕು ಎಂಬ ಒಂದು ಕಾರಣಕ್ಕಾಗಿ 2008ರಲ್ಲಿ Tata ನ್ಯಾನೋ ಎಂಬ ಒಂದು ಕಾರನ್ನು ಲಾಂಚ್ ಮಾಡ್ತಾರೆ. ಇದರ ಬೆಲೆ ಅವತ್ತು ಕೇವಲ 1 ಲಕ್ಷ ಆಗಿತ್ತು. ಟಾಟಾ ಗ್ರೂಪಿನ ಮೂಲಕ ಹಲವಾರು ಕ್ರಾಂತಿಗಳನ್ನು ತಂದಂತಹ Ratan Tata ಅವರು 2012ರಲ್ಲಿ ತಮ್ಮ ವಯಸ್ಸಿನ ಕಾರಣಕ್ಕಾಗಿ ಚೇರ್ಮನ್ ಸ್ಥಾನಕ್ಕೆ ರಾಜೀನಾಮೆಯನ್ನು ಕೊಡ್ತಾರೆ ಮತ್ತು ತಮ್ಮ ಸ್ಥಾನದಲ್ಲಿ ಮಿಸ್ತಿ ಅವರನ್ನು ನೇಮಕ ಮಾಡ್ತಾರೆ. ಮತ್ತೆ 2022ರಲ್ಲಿ ಒಂದು ಅಪಘಾತದಲ್ಲಿ ಅವರು ಕೂಡ ತೀರಿ ಹೋಗ್ತಾರೆ. ಮತ್ತು ಇವತ್ತು ಟಾಟಾ ಗ್ರೂಪಿನ ಚೇರ್ಮನ್ ಆಗಿ ರತನಂಜನ್ ಚಂದ್ರಶೇಖರ್ ಅವರು ಟಾಟಾ ಗ್ರೂಪಿನ ಚೇರ್ಮನ್ ಆಗಿದ್ದಾರೆ. 8 ಅಕ್ಟೋಬರ್ 2024ರಂದು Ratan Tata ಅವರು ಸಾವನ್ನಪ್ಪುತ್ತಾರೆ. Tata groups ಇವತ್ತಿಗೂ ಕೂಡ ಒಂದು ದೊಡ್ಡ ಸಾಮ್ರಾಜ್ಯವಾಗಿ ಬೆಳೆಯುತ್ತಾ ಇದೆ. ಟಾಟಾ ಸಾಮ್ರಾಜ್ಯದ ಇವತ್ತಿನ ಈ ಒಂದು ಸಕ್ಸಸ್ಗೆ ಯಾವುದೋ ಒಬ್ಬ ವ್ಯಕ್ತಿಯಿಂದ ಆದದ್ದಲ್ಲ, ಬದಲಾಗಿ ನೂರಾರು ವರ್ಷದ ಹಲವಾರು ಜನರ ಬೆವರಿನ ಹನಿಯಿಂದ ಬೆಳೆದ ಸಾಮ್ರಾಜ್ಯವಾಗಿದೆ Tata groups.